ನಮಸ್ಕಾರ. ಇವತ್ತು ನಾವು ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ, ಅಂದ್ರೆ ಸಂತ ಮತ್ತಾಯನ ಬಗ್ಗೆ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ.
ಹೌದು, ಯೇಸುವಿನ 12 ಪ್ರೇಷಿತರಲ್ಲಿ ಒಬ್ಬರು ಮತ್ತೆ ಮೊದಲನೇ ಶುಭ ಸಂದೇಶ ಬರೆದವರು ಅಂತಾನೂ ಪ್ರಸಿದ್ಧರು.
ನಾವು ಇದಕ್ಕಾಗಿ ಸಂತ ಮತ್ತಾಯ, ಪ್ರೇಷಿತ ಮತ್ತು ಶುಭ ಸಂದೇಶಕರ್ತ ಅನ್ನೋ ಲೇಖನದ ಕೆಲವು ಭಾಗಗಳನ್ನ ಆಧಾರವಾಗಿ ತಗೊಂಡಿದ್ದೀವಿ.
ನಮ್ಮ ಉದ್ದೇಶ ಅಂದ್ರೆ ಸಿಕ್ಕಿರೋ ಮಾಹಿತಿಯಿಂದ ಅವರ ಜೀವನ, ಅವರ ಬರವಣಿಗೆ, ಅದರ ವಿಶೇಷತೆಗಳನ್ನು ಅರ್ಥ ಮಾಡ್ಕೊಳ್ಳೋದು.
ಕೆಲವು ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಕೂಡ ಇವೆ ಅನ್ಸುತ್ತೆ.
ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಅವರ ಜೀವನಾನೇ ಬದಲಾಯಿಸಿದ ಆ ಘಟನೆ ಇದೆಯಲ್ಲ, ಅದರಿಂದ ಸ್ಟಾರ್ಟ್ ಮಾಡೋಣ.
ಖಂಡಿತ, ಕಫರ್ನೋಮಿಯಂನಲ್ಲಿ ನಡೆದದ್ದು.
ಹೌದು, ಅವರು ಸುಂಕ ವಸೂಲಿ ಮಾಡೋ ಜಾಗದಲ್ಲಿ ಕೂತಿದ್ರು ಅಂತ. ಆ ಕಾಲದಲ್ಲಿ ಅಂಥವರನ್ನ ಸಮಾಜ ಅಷ್ಟಾಗಿ ಅಂದ್ರೆ ಗೌರವದಿಂದ ನೋಡ್ತಿರ್ಲಿಲ್ಲ ಅಲ್ವಾ?
ಇಲ್ವೇ ಇಲ್ಲ, ಅವರನ್ನ ಪಾಪಿಗಳು, ರೋಮನ್ ಸರ್ಕಾರದ ಜೊತೆ ಕೈ ಜೋಡಿಸಿದವರು ಅನ್ನೋ ಥರಾನೇ ನೋಡ್ತಿದ್ರು.
ಅಂಥ ಟೈಮ್ನಲ್ಲಿ ಯೇಸು ಅಲ್ಲಿಗೆ ಬಂದು ಮತ್ತಾಯನನ್ನ ನೋಡಿ ನನ್ನ ಹಿಂಬಾಲಿಸು ಅಂತಾರೆ. ಎರಡೇ ಮಾತು.
ಹೌದು, ಅದು ಸಾಮಾನ್ಯ ಕರೆಯಲ್ಲ. ಯೋಚನೆ ಮಾಡಿ, ಆ ಕಾಲಘಟ್ಟದಲ್ಲಿ ಅದು ಎಷ್ಟು ದೊಡ್ಡ ವಿಷಯ ಅಂತ.
ನಿಜ. ಆಮೇಲೆ ಯೇಸು ಹೇಳಿದ ಮಾತು ಕೂಡ ಇದೆಯಲ್ಲ, ನಾನು ಬಂದಿರೋದು ನೀತಿವಂತರನ್ನ ಕರೆಯೋಕಲ್ಲ, ಪಾಪಿಗಳನ್ನ ಅಂತ.
ಕರೆಕ್ಟ್. ಮತ್ತಾಯ 9:13ರಲ್ಲಿರೋ ಮಾತು. ಇದು ಬರೀ ಮಾತಲ್ಲ, ಯೇಸು ಅದನ್ನ ಮಾಡಿ ತೋರಿಸ್ತಾರೆ. ಮತ್ತಾಯನನ್ನ ಕರೆದ ಮೇಲೆ ಅವನ ಮನೆಗೇ ಹೋಗಿ.
ಓ, ಅವರ ಮನೆಯಲ್ಲೇ?
ಹೌದು, ಅವನ ಮನೆಯಲ್ಲಿ ಬೇರೆ ಸುಂಕ ವಸೂಲಿಗಾರರು, ಸಮಾಜದಿಂದ ಪಾಪಿಗಳು ಅಂತ ಗುರುತಿಸಲ್ಪಟ್ಟವರ ಜೊತೆ ಊಟ ಮಾಡ್ತಾರೆ.
ಅಂದ್ರೆ ಸಮಾಜದಿಂದ ದೂರ ಇಟ್ಟವರ ಜೊತೆ ಬೆರೆಯೋದು ಯೇಸುವಿನ ಒಂದು ಕ್ರಮವಾಗಿತ್ತು.
ಎಕ್ಸಾಕ್ಟ್ಲಿ. ಅವರ ಸಂದೇಶ ಎಲ್ರಿಗೂ ಅನ್ನೋದನ್ನ ಇದು ತೋರಿಸುತ್ತೆ.
ಸರಿ, ಈ ಮತ್ತಾಯ ಅನ್ನೋ ಹೆಸರಿಗೆ ಏನಾದ್ರೂ ಸ್ಪೆಷಲ್ ಅರ್ಥ ಇದ್ಯಾ?
ಇದೇ. ಮತ್ತಾಯ ಅನ್ನೋದು ಹೀಬ್ರೂ ಮೂಲದ್ದು. ಅದರ ಅರ್ಥ ಯಹೋವನ ಕೊಡುಗೆ ಅಥವಾ ದೇವರ ದಾನ.
ಓ, ದೇವರ ಕೊಡುಗೆ.
ಹೌದು, ಇದು ತುಂಬಾ ಸೂಕ್ತವಾಗಿದೆ ಅಲ್ವಾ? ಯಾಕೆಂದ್ರೆ ಮುಂದೆ ಅವರು ತಮ್ಮ ಶುಭ ಸಂದೇಶದ ಮೂಲಕ ಒಂದು ರೀತಿ ದೇವರ ಕೊಡುಗೆಯನ್ನೇ ಜಗತ್ತಿಗೆ ಕೊಟ್ರು.
ಲೇಖನದಲ್ಲಿ ಅವರು ಅಲ್ಫಾಯನ ಮಗ, ಕಫರ್ನೌಮ್ನವನು ಅಂತನೂ ಹೇಳಿದೆ. ಮಾರ್ಕನಲ್ಲೂ ಇದೇ ಇದೆ ಅಲ್ವಾ?
ಹೌದು, ಮಾರ್ಕ 2.14ರಲ್ಲಿ ಇದೇ ಡೀಟೇಲ್ಸ್ ಇದೆ, ಅಲ್ಫಾಯಿನ ಮಗ ಅಂತ.
ಆದ್ರೆ ಇನ್ನೊಂದ್ ಕಡೆ ಮಾರ್ಕ ಮತ್ತೆ ಲೂಕ ಇವರನ್ನ ಲೇವಿ ಅಂತ ಕರೀತಾರಲ್ಲ, ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಒಬ್ಬನೇ ವ್ಯಕ್ತಿಗೆ ಎರಡು ಹೆಸರ?
ಆಕ್ಚುಲಿ ಇದು ಮೇಲ್ನೋಟಕ್ಕೆ ಗೊಂದಲ ಅನ್ಸ್ಬೋದು, ಆದರೆ ಆಗಿನ ಕಾಲದ ಯಹೂದ್ಯರಲ್ಲಿ ಎರಡೂ ಹೆಸರಿಟ್ಕೊಳ್ಳೋದು ಅಸಾಮಾನ್ಯ ಏನಲ್ಲ.
ಹೌದಾ?
ಹೌದು, ಒಂದು ಫ್ಯಾಮಿಲಿ ಹೆಸರು, ಇನ್ನೊಂದು ಪರ್ಸನಲ್ ಹೆಸರಿರ್ಬೋದು. ಸೊ ಲೇವಿ ಅನ್ನೋದು ಅವರ ಮೊದಲ ಹೆಸರಾಗಿರ್ಬೋದು.
ಆಮೇಲೆ ಮತ್ತಾಯ ಅಂತ ಬದಲಾಯ್ತಾ?
ಸಾಧ್ಯತೆ ಇದೆ. ಯೇಸುವನ್ನ ಭೇಟಿಯಾಗಿ ಶಿಷ್ಯರಾದ್ಮೇಲೆ ಅವರ ಜೀವನ ಪೂರ್ತಿ ಬದಲಾಯ್ತಲ್ಲ, ಅದಕ್ಕೆ ಸಂಕೇತವಾಗಿ ಯೇಸುವೇ ಮತ್ತಾಯ, ದೇವರ ಕೊಡುಗೆ ಅಂತ ಹೊಸ ಹೆಸರು ಕೊಟ್ಟಿರ್ಬೋದು.
ಇದು ಒಂದು ಥಿಯರಿ ಅಷ್ಟೇ, ಆದ್ರೆ ಅವರ ಲೈಫ್ ಟ್ರಾನ್ಸ್ಫಾರ್ಮೇಷನ್ಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಅಂದ್ರೆ ಬರೀ ಹೆಸರು ಬದಲಾಗಿದ್ದಲ್ಲ, ಅವರ ವ್ಯಕ್ತಿತ್ವ, ಅವರ ಜೀವನದ ದಾರಿನೇ ಬದಲಾಯಿತು ಅನ್ನೋದ್ರ ಸೂಚನೆ ಅದು.
ಕರೆಕ್ಟ್.
ಸರಿ, ಹಾಗಾದ್ರೆ ವ್ಯಕ್ತಿಯಿಂದ ಅವರ ಬಹುಮುಖ್ಯ ಕೆಲಸಕ್ಕೆ ಬರೋಣ. ಮತ್ತಾಯನ ಶುಭ ಸಂದೇಶ ಹೊಸ ಒಡಂಬಡಿಕೆಯಲ್ಲಿ ಮೊದಲು ಬರೋದು ಇದೆ ಅಲ್ವಾ?
ಹೌದು, ಕಾಲಾನುಕ್ರಮದಲ್ಲಿ ಇದೇ ಮೊದಲು ಲಿಸ್ಟ್ ಆಗಿರೋದು.
ಇದರ ಮೂಲ ಭಾಷೆ ಬಗ್ಗೆ ಏನೋ ವಿಶೇಷತೆ ಇದೆ ಅಂತ ಲೇಖನದಲ್ಲಿ ಓದಿದ ಹಾಗೆ ನೆನಪು.
ಹೌದು, ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಹೆಚ್ಚಿನ ಸ್ಕಾಲರ್ಸ್ ಒಪ್ಪೋ ಹಾಗೆ ಮತ್ತಾಯ ತನ್ನ ಶುಭ ಸಂದೇಶವನ್ನ ಮೊದಲು ಬರೆದಿದ್ದು ಅರಮಾಯಿಕ್ ಭಾಷೆಯಲ್ಲಿ.
ಓ, ಅರಮೈಕ್ನಲ್ಲ? ನಾನು ಗ್ರೀಕ್ ಅನ್ಕೊಂಡಿದ್ದೆ.
ಗ್ರೀಕ್ ಪ್ರತಿಗಳು ನಮ್ಗೆ ಸಿಕ್ಕಿರೋದು, ಆದರೆ ಮೂಲ ಬರೆದಿದ್ದು ಅರಮೈಕ್ನಲ್ಲಿ. ಅದು ಆಗಿನ ಪ್ಯಾಲೆಸ್ಟೀನ್ ಜನಸಾಮಾನ್ಯರ ಭಾಷೆ. ಸ್ವತಃ ಯೇಸು ಮಾತಾಡ್ತಿದ್ದ ಭಾಷೆ ಕೂಡ ಅದೇ.
ಅಂದ್ರೆ ಅವರ ಸಂದೇಶ ನೇರವಾಗಿ ಜನರಿಗೆ ತಲುಪ್ಲಿ ಅಂತ ಆ ಭಾಷೆಯಲ್ಲಿ ಬರ್ದ್ರಾ?
ಖಂಡಿತವಾಗಿ, ಜನರಿಗೆ ಬೇಗ ಅರ್ಥ ಆಗ್ಲಿ, ಕನೆಕ್ಟ್ ಆಗ್ಲಿ ಅಂತ.
ಇದಕ್ಕೇನಾದ್ರೂ ಹಿಸ್ಟಾರಿಕಲ್ ಪ್ರೂಫ್ ಇದೆಯಾ ಅಥವಾ ಬರೀ ನಂಬಿಕೆನಾ?
ಇಲ್ಲ, ಪ್ರೂಫ್ ಇದೆ. ಸುಮಾರು ಕ್ರಿಸ್ತಶಕ 130ರಲ್ಲಿ ಪಾಪಿಯಸ್ ಅಂತ ಒಬ್ಬ ಚರ್ಚ್ ಫಾದರ್ ಇದ್ರು, ಹಿಯರಾಪೋಲಿಸ್ನವರು. ಅವರು ಹೇಳಿದ್ದಾರೆ, ಮತ್ತಾಯ ಯೇಸುವಿನ ಮಾತುಗಳನ್ನ ಲೋಗಿಯಾ, ಹೀಬ್ರೂ ಅಂದ್ರೆ ಬಹುಶಃ ಅರಮಾಯಿಕ್ ಭಾಷೆಯಲ್ಲಿ ಸಂಗ್ರಹಿಸಿದ್ರು ಅಂತ. ಆಮೇಲೆ ಸುಮಾರು 50 ವರ್ಷ ಬಿಟ್ಟು, ಅಂದ್ರೆ ಕ್ರಿಸ್ತಶಕ 180ರಲ್ಲಿ ಸಂತ ಇರೇನಿಯಸ್ ಕೂಡ ಇದನ್ನೇ ಕನ್ಫರ್ಮ್ ಮಾಡಿದ್ದಾರೆ.
ಓಕೆ.
ಲೇಖನದಲ್ಲಿ ಹೇಳೋ ಹಾಗೆ ಮತ್ತಾಯನಿಗೆ ಅರಮಾಯಿಕ್ ಜೊತೆಗೆ ಹೀಬ್ರೂ ಮತ್ತೆ ಗ್ರೀಕ್ ಕೂಡ ಚೆನ್ನಾಗಿ ಗೊತ್ತಿತ್ತು ಅಂತ ಅನ್ಸುತ್ತೆ.
ಹಾಗಾದ್ರೆ ಮಲ್ಟಿಲಿಂಗ್ವಲ್ ಆಗಿದ್ರು.
ಹೌದು, ಹಾಗೆ ಕಾಣುತ್ತೆ.
ಆದ್ರೆ ಆ ಮೂಲ ಅರಮೈಕ್ ಪ್ರತಿ ಈಗ ಸಿಗಲ್ಲ ಅನ್ನೋದು ನಿಜಕ್ಕೂ ಬೇಜಾರಿನ ವಿಷಯ ಅಲ್ವಾ?
ಲೇಖನದಲ್ಲೇ ಹೇಳಿದ ಹಾಗೆ ಒಂದು ದೊಡ್ಡ ತಪ್ಪಾಯ್ತು, ಅದ್ ಸಿಗದೇ ಇದ್ದಿದ್ದು.
ಹೌದು, ಆ ಒರಿಜಿನಲ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿತ್ತು. ಈಗ ನಮಗೆ ಸಿಕ್ಕಿರೋದು ಹಳೆಯ ಗ್ರೀಕ್ ಪ್ರತಿಗಳು ಮಾತ್ರ.
ಸರಿ, ಇದು ಯಾವಾಗ ಬರ್ದಿರ್ಬೋದು? ಇದರ ಟೈಮ್ಲೈನ್ ಬಗ್ಗೆ ಏನಾದ್ರೂ ಐಡಿಯಾ ಇದೆಯಾ?
ಇದೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಹೆಚ್ಚಿನ ವಿದ್ವಾಂಸರು ಇದು ಸುಮಾರು ಕ್ರೀಸ್ತಶ 50ರ ಆಸ್ಪಾಸಿನಲ್ಲಿ ಬರ್ದಿರಬಹುದು ಅಂತ ಹೇಳ್ತಾರೆ.
ಕ್ರಿಸ್ತಶ 50 ಅಂದ್ರೆ ಯೇಸುವಿನ ಮರಣದ 20-25 ವರ್ಷಗಳಲ್ಲಿ?
ಹೌದು, ಸುಮಾರು ಅಷ್ಟೇ.
ಇಷ್ಟು ಪಕ್ಕಾ ಹೇಳೋಕೇನ್ ಕಾರಣ?
ಇದಕ್ಕೊಂದು ಸ್ಟ್ರಾಂಗ್ ರೀಸನ್ ಇದೆ. ಮತ್ತಾಯನ ಶುಭ ಸಂದೇಶದಲ್ಲಿ ಜೆರುಸಲೇಂ ಪಟ್ಟಣ, ಅಲ್ಲಿನ ದೇವಸ್ಥಾನ, ಯಜ್ಞವೇದಿ, ಬಲಿಯರ್ಪಣೆ ಇತ್ಯಾದಿಗಳ ಬಗ್ಗೆ ತುಂಬಾ ಡೀಟೇಲ್ ಆಗಿ, ಅಂದ್ರೆ ಅವು ಈಗ್ಲೂ ಇವೆ ಅನ್ನೋ ಹಾಗೆ ಬರ್ದಿದ್ದಾನೆ.
ಆದರೆ ಈ ಹಿಸ್ಟ್ರಿ ಪ್ರಕಾರ ಕ್ರೀಶಾ 70ರಲ್ಲಿ ರೋಮನ್ನರು ಜೆರುಸಲೇಂ ಮೇಲೆ ಅಟ್ಯಾಕ್ ಮಾಡಿ ಆ ದೇವಸ್ಥಾನವನ್ನ ಪೂರ್ತಿ ನಾಶ ಮಾಡಿದ್ರು.
ಓ, ಹೌದು ಹೌದು.
ಆದರೆ ಮತ್ತಾಯನ ಬರವಣಿಗೆಯಲ್ಲಿ ಆ ದೇವಸ್ಥಾನ ನಾಶವಾದ ಬಗ್ಗೆ ಎಲ್ಲೂ ನೇರವಾಗಿ ಹೇಳಿಲ್ಲ. ದೇವಸ್ಥಾನ ಇನ್ನೂ ಫಂಕ್ಷನ್ ಆಗ್ತಿದೆ ಅನ್ನೋ ಥರನೇ ಇದೆ.
ಅಂದ್ರೆ ದೇವಸ್ಥಾನ ನಾಶ ಆಗೋಕ್ಕಿಂತ ಮುಂಚೆನೇ ಬರ್ದಿದ್ವಂತ ಆಯ್ತು.
ಎಕ್ಸಾಕ್ಟ್ಲಿ.
ಅದಕ್ಕೆ ಕ್ರಿಶ ಶಪತ್ಕಿಂತ ಮುಂಚೆ ಬಹುಶಃ 50ರ ದಶಕದಲ್ಲಿ ಅಥವಾ 60ರ ದಶಕದ ಆರಂಭದಲ್ಲಿ ಬರ್ದಿರ್ಬೋದು ಅಂತ ಹೆಚ್ಚಿನವರು ಒಪ್ತಾರೆ. ಇದೊಂದು ರೀತಿ ಟೆಕ್ಸ್ಟ್ನಲ್ಲೇ ಇರೋ ಟೈಮ್ ಇಂಡಿಕೇಟರ್ ಇದ್ದ ಹಾಗೆ.
ವಾವ್, ಇದು ನಿಜಕ್ಕೂ ಸೂಕ್ಷ್ಮವಾದ ವಿಶ್ಲೇಷಣೆ. ಹಾಗಾದ್ರೆ ಇದು ಬರ್ದಿದ್ದು ಒಂದೇ ಸಲಕ್ನಾ ಅಥವಾ ಹಂತ ಹಂತವಾಗ್ನಾ? ಲೇಖನದಲ್ಲಿ ಮೂರು ಹಂತಗಳ ರಚನೆ ಬಗ್ಗೆ ಹೇಳಿದ್ದಾರಲ್ಲ, ಅದನ್ನ ಸ್ವಲ್ಪ ಹೇಳ್ತೀರಾ?
ಹೌದು, ಕೆಲವು ಸ್ಕಾಲರ್ಸ್ ಪ್ರಕಾರ ಇದು ಒಂದೇ ಹಂತದಲ್ಲಿ ಆಗಿದ್ದಲ್ಲ, ಒಂದು ಮೂರು ಸ್ಟೇಜ್ ಮಾಡೆಲ್ ಹೇಳ್ತಾರೆ.
ಓಕೆ, ಮೊದಲನೇ ಸ್ಟೇಜ್.
ಮೊದಲನೇ ಹಂತದಲ್ಲಿ ಸುಮಾರು ಕ್ರಿಸ್ತಶಕ 50ರ ಆಸುಪಾಸು ಸ್ವತಃ ಮತ್ತಾಯ ತಾನು ನೋಡಿದ್ದು, ಕೇಳಿದ್ದು, ಯೇಸು ಜೊತೆ ಕಳೆದ ನೆನಪುಗಳನ್ನ, ತಾನು ಬೋಧನೆ ಮಾಡಿದ್ದನ್ನ ಅರಮೈಕ್ ಭಾಷೆಯಲ್ಲಿ ಪ್ಯಾಲೆಸ್ಟೀನ್ನಲ್ಲೇ ಒಂದು ಮೂಲ ಡಾಕ್ಯುಮೆಂಟ್ ಥರ ರೆಡಿ ಮಾಡಿರ್ಬೋದು.
ಒಂದು ಬೇಸಿಕ್ ಡ್ರಾಫ್ಟ್ ತರಹ.
ಹೌದು. ಆಮೇಲೆ ಎರಡನೇ ಹಂತ. ಇದರಲ್ಲಿ ಮತ್ತಾಯನ ಶಿಷ್ಯರು ಅಥವಾ ಅವರ ಫಾಲೋವರ್ಸ್ ಈ ಮೂಲ ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ವ್ಯವಸ್ಥಿತವಾದ ರೂಪಕ್ಕೆ ತಂದಿರ್ಬೋದು.
ಇದು ಮತ್ತಾಯ ಬದುಕಿದ್ದಾಗ್ಲೇನಾ ಅಥವಾ ಆಮೇಲೆನಾ?
ಬಹುಶಃ ಅವರ ಜೀವನದ ಕೊನೆಯ ಭಾಗದಲ್ಲಿ ಅಥವಾ ಅವರ ಮರಣದ ನಂತರ ಆಗಿರ್ಬೋದು. ಇದು ಒಬ್ಬ ವ್ಯಕ್ತಿಗಿಂತ ಒಂದು ಗ್ರೂಪ್ ಎಫರ್ಟ್ ಇರ್ಬೋದು.
ಓಕೆ, ಆಮೇಲೆ ಮೂರನೇ ಹಂತ.
ಮೂರನೇ ಹಂತ ಸುಮಾರು ಕ್ರಿಸ್ತ ಶಕ 80ರ ಹೊತ್ತಿಗೆ. ಆಗ ಕ್ರೈಸ್ತ ಧರ್ಮ ಯಹೂದ್ಯರಲ್ಲದವರ, ಅಂದ್ರೆ ಗ್ರೀಕ್ ಮಾತಾಡೋ ಜನಗಳ ಮಧ್ಯೆನೂ ಹರಡ್ತಾ ಇತ್ತು.
ಹೌದು, ಬೇರೆ ಕಡೆಗೂ ಸ್ಪ್ರೆಡ್ ಆಗ್ತಿತ್ತು.
ಸೊ ಆ ಹೊಸ ದೊಡ್ಡ ಆಡಿಯನ್ಸ್ಗೋಸ್ಕರ ಮೂಲ ಅರಮಾಯಿಕ್ನಲ್ಲಿದ್ದ ಸಂದೇಶವನ್ನ ಗ್ರೀಕಿಗೆ ಟ್ರಾನ್ಸ್ಲೇಟ್ ಮಾಡಲಾಯಿತು.
ಭಾಷಾಂತರ ಮಾಡಿದ್ರು.
ಹೌದು. ಈ ಪ್ರಾಸೆಸ್ನಲ್ಲಿ ಕೆಲವು ವಿವರಣೆಗಳು, ಕ್ಲಾರಿಫಿಕೇಶನ್ ಸೇರಿಸಿರ್ಬೋದು ಅಥವಾ ಕೆಲವು ವಿಷಯಗಳ ಮೇಲೆ ಫೋಕಸ್ ಚೇಂಜ್ ಆಗಿರ್ಬೋದು. ಹೀಗೆ ಮತ್ತಾಯನ ಸಾಕ್ಷ್ಯ, ಶಿಷ್ಯರ ಕಲೆಕ್ಷನ್ ಮತ್ತೆ ಗ್ರೀಕ್ ಟ್ರಾನ್ಸ್ಲೇಷನ್ ಹಾಗೂ ಎಡಿಟಿಂಗ್ ಇವೆಲ್ಲ ಸೇರಿ ನಾವಿವತ್ತು ಓದೋ ಗ್ರೀಕ್ ವರ್ಷನ್ ರೆಡಿ ಆಯ್ತು ಅಂತ ಒಂದು ಥಿಯರಿ.
ಇದು ಆ ಶುಭ ಸಂದೇಶ ಹೇಗೆ ಬೆಳೆದು ಬಂತು ಅಂತ ಅರ್ಥ ಮಾಡ್ಕೊಳಕ್ ಹೆಲ್ಪ್ ಮಾಡುತ್ತೆ.
ಖಂಡಿತ.
ಇಲ್ಲಿಂದ ವಿಷಯ ಇನ್ನೂ ಡೀಪ್ ಆಗತ್ತೆ. ಲೇಖನದಲ್ಲಿ ಮತ್ತಾಯನ ಶುಭ ಸಂದೇಶದ ಒಂದು ತುಂಬಾ ಇಂಪಾರ್ಟೆಂಟ್ ಥೀಮ್ ಬಗ್ಗೆ ಹೇಳಿದ್ದಾರೆ, ಹಳೆ ಒಡಂಬಡಿಕೆಯ ಪ್ರವಾದನೆಗಳು ಯೇಸುವಿನಲ್ಲಿ ನೆರವೇರಿವೆ ಅಂತ ಸಾಧಿಸೋದು.
ಅಬ್ಬಾ, ಇದು ಮತ್ತಾಯನ ಸಿಗ್ನೇಚರ್ ಸ್ಟೈಲ್ ಇದ್ದಾಗೆ. ಇದು ತುಂಬಾನೇ ಮುಖ್ಯ.
ಯಾಕೆ ಅಷ್ಟು ಮುಖ್ಯ ಅದು?
ಯಾಕಂದ್ರೆ ಮತ್ತಾಯ ಮುಖ್ಯವಾಗಿ ಬರಿತಿದ್ದಿದ್ದು ಯಹೂದಿ ಹಿನ್ನೆಲೆ ಇರೋ ಓದುಗರಿಗಾಗಿ. ಅವರಿಗೆ ಹಳೆ ಒಡಂಬಡಿಕೆ, ಪ್ರವಾದನೆಗಳು ಅಂದ್ರೆ ದೇವರ ವಾಕ್ಯ ತುಂಬಾ ಪವಿತ್ರ.
ಹೌದು, ಅವರಿಗೆ ಅದೇ ಬೇಸ್.
ಸೊ ಯೇಸುವೇ ಅವರು ಕಾಯ್ತಿದ್ದ ಮೆಸ್ಸಿಯ, ಅಂದ್ರೆ ಕ್ರಿಸ್ತ ಅಂತ ಕನ್ವಿನ್ಸ್ ಮಾಡೋಕೆ ಮತ್ತಾಯಿ ಪದೇ ಪದೇ ಹಳೆ ಒಡಂಬಡಿಕೆಯಿಂದ ಪ್ರವಾದನೆಗಳನ್ನ ಕೋಟ್ ಮಾಡಿ ಅವು ಯೇಸುವಿನ ಲೈಫ್ನಲ್ಲಿ ಹೇಗೆ ಅಕ್ಷರಶಃ ನೆರವೇರಿತು ಅಂತ ತೋರಿಸ್ತಾನೆ.
ಓ, ಹಾಗೆ ಕನೆಕ್ಟ್ ಮಾಡ್ತಾನಾ? ಕೆಲವು ಉದಾಹರಣೆ ಕೊಡೋಕಾಗುತ್ತಾ?
ಖಂಡಿತ. ಲೇಖನದಲ್ಲೇ ಕೆಲವು ಮುಖ್ಯವಾದವಿವೆ. ಉದಾಹರಣೆಗೆ, ಯೇಸುವಿನ ಕನ್ಯಾಜನನದ ಬಗ್ಗೆ ಹೇಳುವಾಗ ಯೆಶಾಯ ಪ್ರವಾದಿ ಹೇಳಿದ ಕನ್ಯೆ ಗರ್ಭಿಣಿಯಾಗಿ ಮಗನನ್ನು ಹೆರುವಳು, ಅವನಿಗೆ ಇಮ್ಯಾನುವೇಲ್ ಅಂತ ಹೆಸರಿಡಬೇಕು ಅನ್ನೋ ಮಾತು ನೆರವೇರಿತು ಅಂತ ಬರೀತಾನೆ.
ಇಮ್ಯಾನ್ಯುವೆಲ್ ಅಂದ್ರೆ ದೇವರು ನಮ್ಮೊಡನೆ
ಅಂತ. ಹೌದು. ಅದೇ ರೀತಿ ಯೇಸು ಬೆತ್ಲೆಹೆಮ್ನಲ್ಲಿ ಹುಟ್ಟಿದ್ದು ಕೂಡ ಮೀಖಾ ಪ್ರವಾದಿ ಹೇಳಿದ ಹಾಗೆ ಬೆತ್ಲೆಹೇಮೆ ನೀನು ಚಿಕ್ಕದಾಗಿದ್ರೂ ಇಸ್ರಾಯೇಲನ್ನ ಆಳೋನು ನಿನ್ನಿಂದ ಬರ್ತಾನೆ ಅನ್ನೋ ಪ್ರವಾದನೆ ಪೂರ್ತಿಯಾಯಿತು ಅಂತ ಹೇಳ್ತಾನೆ.
ಓಕೆ.
ಇನ್ನೊಂದು, ರಾಜ ಹೆರೋದನಿಂದ ತಪ್ಸ್ಕೊಳಕ್ಕೆ ಈಜಿಪ್ಟ್ಗೆ ಹೋದ್ರಲ್ಲ, ಅದನ್ನ ಹೊಶೇಯ ಪ್ರವಾದಿ ಹೇಳಿದ ಈಜಿಪ್ಟಿನಿಂದ ನನ್ನ ಮಗನನ್ನ ಕರೆದೇನು ಅನ್ನೋ ಪ್ರವಾದನೆಯ ನೆರವೇರಿಕೆ ಅಂತ ಬರೀತಾನೆ.
ವಾವ್, ಹೀಗೆ ತುಂಬಾ ಪ್ರವಾದನೆಗಳನ್ನ ಲಿಂಕ್ ಮಾಡಿದಾನಾ?
ಹೌದು, ಲೇಖನ ಹೇಳೋ ಹಾಗೆ ಹತ್ತು ಹಲವು ಪ್ರವಾದನೆಗಳು ಇವೆಲ್ಲ ಯೇಸುವಿನಲ್ಲಿ ಹೇಗೆ ಪೂರ್ತಿಗೊಂಡವು ಅಂತ ಡೀಟೇಲ್ ಆಗಿ ತೋರಿಸ್ತಾನೆ. ಇದು ಸುಮ್ಮನೆ ಕಾಕತಾಳೀಯ ಅಲ್ಲ, ಇದು ದೇವರ ಪ್ಲಾನ್ ಅಂತ ಹೇಳೋದು ಅವನ ಉದ್ದೇಶ.
ಹಾಗಾದ್ರೆ ಈ ರೀತಿ ಪ್ರವಾದನೆಗಳನ್ನ ಕೋಟ್ ಮಾಡೋದ್ರಿಂದ ಅವನ ಮೇನ್ ಗುರಿ ಏನಿತ್ತು?
ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಇದರ ಇಂಪಾರ್ಟೆನ್ಸ್ ತುಂಬಾ ಇವೆ. ಯಹೂದ್ಯ ಓದುಗರಿಗೆ ಅವರ ಧರ್ಮ ಗ್ರಂಥದಲ್ಲಿ ಹೇಳಿದ ಭವಿಷ್ಯವಾಣಿಗಳು ಯೇಸುವಿನಲ್ಲಿ ನಿಜ ಆಗಿವೆ ಅಂತ ತೋರಿಸೋದ್ರಿಂದ ಯೇಸುವಿನ ಅಧಿಕಾರ, ಆತನ ದೈವತ್ವ, ಆತನೇ ದೇವರು ಕಳಿಸಿದ ಮೆಸ್ಸಿಯ ಅನ್ನೋದನ್ನ ಗಟ್ಟಿಯಾಗಿ ಸ್ಥಾಪಿಸಕ್ಕೆ ಟ್ರೈ ಮಾಡ್ತಾನೆ.
ಅಂದ್ರೆ ಯೇಸುವಿನ ಕಥೆಯನ್ನ ಅವರ ಇತಿಹಾಸದ ಮುಂದುವರಿಕೆಯಾಗಿ ತೋರ್ಸೋದು.
ಕರೆಕ್ಟ್. ಅದೊಂದು ಹೊಸ ಧರ್ಮ ಅಂತ ಅಲ್ಲ, ಬದಲಿಗೆ ಯಹೂದ್ಯ ಧರ್ಮದ ಸಾವಿರಾರು ವರ್ಷಗಳ ಇತಿಹಾಸದ ಕ್ಲೈಮ್ಯಾಕ್ಸ್, ಅದರ ಪೂರ್ಣತೆ ಅಂತ ಪ್ರೆಸೆಂಟ್ ಮಾಡ್ತಾನೆ. ಇದು ಯಹೂದ್ಯ ಕ್ರೈಸ್ತರಿಗೆ ಒಂದು ಸ್ಟ್ರಾಂಗ್ ಕನೆಕ್ಷನ್ ಕೊಡ್ತು.
ಇದು ನಿಜಕ್ಕೂ ಮತ್ತಾಯನ ಶುಭ ಸಂದೇಶಕ್ಕೆ ಒಂದು ಯುನೀಕ್ ಆಂಗಲ್ ಕೊಡುತ್ತೆ. ಸರಿ, ಅವರ ಜೀವನದ ಕೊನೆ ಭಾಗದ ಬಗ್ಗೆ ನೋಡೋಣ. ಮತ್ತಾಯನ ಆಮೇಲಿನ ಜೀವನ, ಕೊನೆ ದಿನಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಅಂತ ಅಂತಾರಲ್ಲ, ಲೇಖನದಲ್ಲೂ ಅದೇ ಇದೆ.
ಹೌದು, ಆ ವಿಷಯದಲ್ಲಿ ಸ್ವಲ್ಪ ಅಸ್ಪಷ್ಟತೆ ಇದೆ. ನಮಗೆ ಪಕ್ಕಾ ಹಿಸ್ಟಾರಿಕಲ್ ರೆಕಾರ್ಡ್ಸ್ ಕಡಿಮೆ. ಹೆಚ್ಚಾಗಿ ನಾವು ನಂಬಿಕೆಗಳು, ಕೆಲವು ಹಳೆ ಚರ್ಚ್ ಬರಹಗಾರರ ಮಾತುಗಳ ಮೇಲೆ ಡಿಪೆಂಡ್ ಆಗಬೇಕು.
ಆ ನಂಬಿಕೆಗಳ ಪ್ರಕಾರ ಏನಾಗಿತ್ತು?
ಒಂದು ಕಾಮನ್ ನಂಬಿಕೆ ಏನಂದ್ರೆ, ಯೇಸುವಿನ ಸ್ವರ್ಗಾರೋಹಣದ ನಂತರ ಮತ್ತಾಯಿ ಮೊದಲು ಪ್ಯಾಲೆಸ್ತೀನ್ನಲ್ಲೇ ಇದ್ದು ಅಲ್ಲಿನ ಯಹೂದಿರಿಗೆ ಸುಮಾರು 15 ವರ್ಷ ಸುವಾರ್ತೆ ಸಾರಿದ್ರು ಅಂತ.
ಆಮೇಲೆ ಬೇರೆ ಕಡೆ ಹೋದ್ರಾ?
ಹೌದು, ಹಾಗಂತ ನಂಬಲಾಗತ್ತೆ. ಪ್ಯಾಲೆಸ್ತೀನ್ನಿಂದ ಬೇರೆ ದೇಶಗಳಿಗೆ ಹೋದ್ರು ಅಂತ ಹಲವು ಟ್ರೆಡಿಷನ್ಸ್ ಹೇಳುತ್ತೆ. ಪಾರ್ಥಿಯಾ, ಪರ್ಷಿಯಾ, ಇಥಿಯೋಪಿಯಾ, ಸಿರಿಯಾ, ಗ್ರೀಸ್ನ ಮೆಸಿಡೋನಿಯಾ, ಹೀಗೆ ಬೇರೆ ಬೇರೆ ಕಡೆ ಹೆಸರು ಬರುತ್ತೆ.
ಆದ್ರೆ ಇದು ಖಚಿತನಾ?
ಇಲ್ಲ, ಎಲ್ಲಿಗೆ ಖಚಿತವಾಗಿ ಹೋದ್ರು, ಅಲ್ಲೇನು ಮಾಡಿದ್ರು ಅನ್ನೋ ಬಗ್ಗೆ ಸ್ಪಷ್ಟವಾದ ಹಿಸ್ಟಾರಿಕಲ್ ಪ್ರೂಫ್ ಕಡಿಮೆ. ಇವೆಲ್ಲ ಹೆಚ್ಚಾಗಿ ಮೌಖಿಕ ಪರಂಪರೆಯಿಂದ ಬಂದಿರೋದು.
ಅವರ ಮರಣದ ಬಗ್ಗೆನೂ ಹೀಗೆ ಕನ್ಫ್ಯೂಷನ್ ಇದೆಯಾ?
ಹೌದು, ಅವರ ಸಾವಿನ ಬಗ್ಗೆನೂ ಬೇರೆ ಬೇರೆ ವಾದಗಳಿವೆ. ಕೆಲವರು ಹೇಳ್ತಾರೆ ಅವರು ವಯಸ್ಸಾಗಿ ಸಹಜವಾಗಿ ಸತ್ರು ಅಂತ, ಬಹುಶಃ ಇಥಿಯೋಪಿಯಾದಲ್ಲಿ ಅಥವಾ ಮೆಸಿಡೋನಿಯಾದಲ್ಲಿ.
ಇನ್ನ ಕೆಲವರು?
ಇನ್ನು ಕೆಲವು ಬಹುಶಃ ಹೆಚ್ಚು ಪಾಪ್ಯುಲರ್ ಆಗಿರೋ ನಂಬಿಕೆ ಪ್ರಕಾರ ಅವರು ತಮ್ಮ ನಂಬಿಕೆಗೋಸ್ಕರ ಹಿಂಸೆ ಅನುಭವಿಸಿ ಹುತಾತ್ಮರಾದ್ರು ಅಂತ.
ಇಥಿಯೋಪಿಯಾದಲ್ಲಿ ಅಥವಾ ಪರ್ಷಿಯಾದಲ್ಲಿ ಕತ್ತಿಯಿಂದ ಕೊಲ್ಲಲ್ಪಟ್ರು ಅಂತಾನೂ ಹೇಳ್ತಾರೆ.
ಆದ್ರೆ ಯಾವುದು ಸರಿ ಅಂತ
ಗೊತ್ತಿಲ್ಲ. ಲೇಖನದಲ್ಲಿ ಹೇಳೋ ಹಾಗೆ ಅವರ ಸಾವು ಸಹಜವಾಗಿತ್ತೋ ಅಥವಾ ಹತ್ಯೆನೋ ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ.
ಹಾಗಾದ್ರೆ ಇಷ್ಟೆಲ್ಲ ಚರ್ಚೆ ಮಾಡಿದ್ವಲ್ಲ, ಇದರ ಒಟ್ಟು ಸಾರಾಂಶ ಏನು? ಮುಖ್ಯವಾಗಿ ಏನ್ ತಿಳ್ಕೋಬೇಕು?
ನಾವು ನೋಡ್ದಾಗೆ ಮತ್ತಾಯ ಸಮಾಜದಿಂದ ತಿರಸ್ಕರಿಸಲ್ಪಟ್ಟ ಸುಂಕ ವಸೂಲಿಗಾರ. ಯೇಸುವಿನ ಒಂದು ಕರೆಯಿಂದ ಲೈಫೇ ಚೇಂಜ್ ಆಗಿ ಪ್ರೇಷಿತರಾದರು.
ಹೌದು.
ಆಮೇಲೆ ಕ್ರಿಸ್ತ ಧರ್ಮದ ಅಡಿಪಾಯದಂತಿರೋ ಒಂದು ಶುಭ ಸಂದೇಶ ಬರೆದರು. ಅದು ಮೂಲತಃ ಅರಮಾಯಿಕ್ನಲ್ಲಿ, ಬಹುಶಃ ಕ್ರಿಸ್ತಶ ಯಾವತ್ತೂ ಆ ದಶಕದಲ್ಲಿ ದೇವಸ್ಥಾನ ನಾಶ ಆಗೋ ಮುಂಚೆನೇ ರೂಪುಗೊಂಡಿತ್ತು. ಹಳೇ ಒಡಂಬಡಿಕೆಯ ಪ್ರವಾದನೆಗಳು ಯೇಸುವಿನಲ್ಲಿ ನೆರವೇರಿತು ಅಂತ ತೋರಿಸೋದು ಅದರ ಒಂದು ಮುಖ್ಯ ಉದ್ದೇಶವಾಗಿತ್ತು.
ಕರೆಕ್ಟ್.
ಆದರೆ ಅವರ ಕೊನೆಗಾಲದ ಜೀವನ, ಮರಣದ ಬಗ್ಗೆ ಮಾತ್ರ ಸ್ಪಷ್ಟತೆ ಇಲ್ಲ. ಹೌದು, ನೀವು ಚೆನ್ನಾಗಿ ಸಮರೈಸ್ ಮಾಡಿದ್ರಿ. ಮತ್ತಾಯನ ಶುಭ ಸಂದೇಶದ ಕೊಡುಗೆ ನಿಜಕ್ಕೂ ದೊಡ್ಡದು. ಅದು ಬರೀ ಯೇಸುವಿನ ಜೀವನದ ಕಥೆಯಲ್ಲ. ಅದು ಯಹೂದ್ಯ ಧರ್ಮಗ್ರಂಥಗಳಿಗೂ ಯೇಸುವಿನ ಬೋಧನೆಗಳಿಗೂ ಒಂದು ಅರ್ಥಪೂರ್ಣವಾದ ಲಿಂಕ್ ಕೊಡುತ್ತೆ. ಯೇಸುವನ್ನ ಯಹೂದ್ಯರ ಇತಿಹಾಸದ ಪೂರ್ಣತೆಯಾಗಿ ತೋರಿಸುತ್ತೆ.
ಆ ಮೂಲಕ ಯಹೂದಿ ಮತ್ತೆ ಕ್ರೈಸ್ತ ಚಿಂತನೆಗರ ನಡುವೆ ಒಂದು ಸೇತುವೆ ತರ ಕೆಲಸ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಮತ್ತೆ ಅದು ಮೊದಲು ಜನರ ಭಾಷೆ ಅರಮಾಯಿಕ್ನಲ್ಲಿ ಬಂದಿದ್ದರಿಂದ ಸಂದೇಶ ನೇರವಾಗಿ, ಪವರ್ಫುಲ್ ಆಗಿ ಜನರಿಗೆ ತಲುಪೋಕ್ ಸಹಾಯ ಆಯಿತು.
ಹೌದು.
ಸರಿ, ಈ ಚರ್ಚೆ ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡೋಕೊಂದು ವಿಷಯ ಬಿಡೋಣ ಅನ್ಸುತ್ತೆ.
ಓಹೋ, ಖಂಡಿತ. ಏನು ಅದು?
ಇದೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಹುಟ್ಟಾಕುತ್ತೆ. ನಾವು ಮಾತಾಡಿದ್ವಿ, ಮತ್ತಾಯ ಮೊದಲು ಅರಮೈಕ್ನಲ್ಲಿ ಸ್ಪೆಸಿಫಿಕ್ ಆಗಿ ಯಹೂದಿ ಓದುಗರಿಗೋಸ್ಕರ ಬರ್ದ ಅಂತ.
ಹೌದು.
ಆಮೇಲೆ ಅದನ್ನು ಗ್ರೀಕ್ಗೆ ಭಾಷಾಂತರ ಮಾಡಿ ಬೇರೆ ಸಂಸ್ಕೃತಿಯ, ಬಹುಶಃ ಯಹೂದ್ಯರಲ್ಲದವರನ್ನೇ ಹೆಚ್ಚಾಗಿ ಒಳಗೊಂಡ ದೊಡ್ಡ ಆಡಿಯನ್ಸ್ಗೆ ಅಳವಡಿಸಲಾಯಿತು. ಈ ಭಾಷಾಂತರ ಮತ್ತೆ ಈ ಅಳವಡಿಕೆ ಪ್ರಾಸೆಸ್ನಲ್ಲಿ ಮೂಲ ಅರಮೈಕ್ ಸಂದೇಶದ ಕೆಲವು ಸೂಕ್ಷ್ಮತೆಗಳು, ಅದರ ಒತ್ತು ಅಥವಾ ಅದರ ಅರ್ಥದ ರೀತಿ ಹೇಗೆ ಬದಲಾಗಿರ್ಬೋದು?
ಓಹೋ, ಇಂಟ್ರೆಸ್ಟಿಂಗ್ ಪಾಯಿಂಟ್.
ಅಂದ್ರೆ ಒಂದು ಭಾಷೆ, ಒಂದು ಸಂಸ್ಕೃತಿಯಿಂದ ಇನ್ನೊಂದಕ್ಕೆ ಹೋಗುವಾಗ ಯಾವ ಹೊಸ ಅರ್ಥಗಳು ಸೇರ್ಕೊಂಡಿರ್ಬೋದು ಅಥವಾ ಮೂಲದಲ್ಲಿದ್ದ ಯಾವ ಸೂಕ್ಷ್ಮ ವ್ಯತ್ಯಾಸಗಳು ಕೊಳೆದೋಗಿರ್ಬೋದು? ಇದರ ಬಗ್ಗೆ ಯೋಚಿಸ್ರೆ ನಾವು ಇವತ್ತು ಓದೋ ಮತ್ತಾಯನ ಶುಭ ಸಂದೇಶವನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗ್ಬೋದಲ್ವಾ?
<laughs> ಖಂಡಿತವಾಗಿಯೂ ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ.